ಎಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀ ಸಕ್ರಪ್ಪ ಕೆ ಇಪ್ಪರಗಿ, ಸಾಕಿನ್ ದೇವರಗೋನಾಳ್. ನಾನು ಶ್ರೀ ಪ್ರಭು ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಸುರ್ಪುರ್ ಈ ಒಂದು ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾಗಿದ್ದು, ಸೊ ನನ್ನ ಒಂದು PUC ಹಾಗೂ ಪದವಿಯನ್ನು ಶ್ರೀ ಪ್ರಭು ಮಹಾವಿದ್ಯಾಲಯದಲ್ಲೇ ನಾನು ಮುಗಿಸಿ, ತದನಂತರ B.Ed ಅನ್ನು ಯಾದಗಿರಿಯ ಡಾನ್ ಬಾಸ್ಕೋ ಕಾಲೇಜಿನಲ್ಲಿ ಮುಗಿಸಿ, ತದನಂತರ ಒಂದು ಶಿಕ್ಷಕರ ನೇಮಕಾತಿಯಲ್ಲಿ ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹೀರಾಪುರ ಶಾಲೆಗೆ ಶಿಕ್ಷಕರನ್ನಾಗಿ ನೇಮಕಗೊಂಡು, ತದನಂತರ ಕಳೆದ 3 ವರ್ಷಗಳಿಂದ ಈ ಒಂದು ಶಾಲೆಯಲ್ಲಿ ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ ಏನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಸೊ ಈ ಒಂದು ಶ್ರೀ ಪ್ರಭು ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಪದವಿ ಮಹಾವಿದ್ಯಾಲಯ ಸುರ್ಪುರ್ ಈ ಒಂದು ಕಾಲೇಜಿನ ಬಗ್ಗೆ ಹೇಳಬೇಕಾದ್ರೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂತಹ ಹಲವಾರು ಕಾಲೇಜುಗಳಲ್ಲಿ ಇದು ಕೂಡ ನಮ್ಮ ಒಂದು ಪ್ರಭು ಮಹಾವಿದ್ಯಾಲಯ ಕೂಡ ಅತ್ಯದ್ಭುತ ಮಹಾವಿದ್ಯಾಲಯ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿನ ಒಂದು ಶಾಲೆಯ ಒಂದು ಪರಿಸರವನ್ನು ನೋಡಿದಾಗ ಮತ್ತು ಆಟದ ಮೈದಾನವನ್ನು ನೋಡಿದಾಗ, ಸುಸಜ್ಜಿತವಾದಂತಹ ಕಟ್ಟಡವನ್ನು ನೋಡಿದಾಗ, ಎಂಥವರಿಗೂ ಎಂಥ ವಿದ್ಯಾರ್ಥಿಗಳಿಗೂ ಕೂಡ ಕೈ ಬೀಸಿ ಕರೆಯುವಂತಹ ಒಂದು ವಾತಾವರಣವನ್ನ ಈ ಒಂದು ಸೊಸೈಟಿಯವರು ಈ ಒಂದು ಮಹಾವಿದ್ಯಾಲಯವನ್ನು ನಿರ್ಮಿಸಿ ಒಂದು ಕೊಡುಗೆಯನ್ನು ನಮ್ಮ ಭಾಗಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಮಹಾವಿದ್ಯಾಲಯದಲ್ಲಿ ಕಲಿತಂತ ಸಾವಿರಾರು ವಿದ್ಯಾರ್ಥಿಗಳು ಏನಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವುದು ಪ್ರಶಂಸನೀಯವಾದದ್ದು. ಇದಕ್ಕೆ ಉದಾಹರಣೆ ಏನಂತಂದ್ರೆ, ನನ್ನ ಒಂದು ಗ್ರಾಮದ ದೇವರಗೋನಾಳ ಗ್ರಾಮದಲ್ಲಿ ಏನಂದ್ರೆ 300ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಈ ಒಂದು ಮಹಾವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿ ಈ ಒಂದು ಜಿಲ್ಲಾ ಮತ್ತು ತಾಲೂಕಿನ ವಿವಿಧ ಅಧಿಕಾರಿಗಳಾಗಿ ಮತ್ತು ವಿವಿಧ ಇಲಾಖೆಗಳಲ್ಲಿ ಉನ್ನತವಾದಂತಹ ಹುದ್ದೆಯಲ್ಲಿ ಕೂಡ ಏನಂತಂದ್ರೆ ಹುದ್ದೆಯಲ್ಲಿ ಇದ್ದುಕೊಂಡು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಮಹಾವಿದ್ಯಾಲಯ ನಾ ಕಂಡಂತೆ, ನಾವು ಯಾವಾಗಲೂ ಕೂಡ ಈ ಒಂದು ಕಾಲೇಜ್ ಕಡೆ ಹೋದಾಗ ಏನಂತಂದ್ರೆ ಬಹಳಷ್ಟು ನಮಗೆ ನೆನಪುಗಳಾಗ್ತವೆ. ಯಾಕಂದ್ರೆ ಈ ಒಂದು ಕಾಲೇಜಿನಲ್ಲಿ ಇರ್ತಕ್ಕಂಥ ಒಂದು ಸುಂದರವಾದ ಪರಿಸರ ಆಗಿರ್ಬೋದು, ಆ ಒಂದು ತರಗತಿ ಕೋಣೆಗಳು ಅಂತಂದ್ರೆ ಗಾಳಿ ಬೆಳಕಿನಿಂದ ಕೂಡಿರ್ತಕ್ಕಂಥ ಒಂದು ತರಗತಿ ಕೊಠಡಿಗಳಾಗಿರ್ಬೋದು, ಮತ್ತು ವಿಜ್ಞಾನದ ಪ್ರಯೋಗಾಲಯ ಇರ್ಬೋದು, ಮತ್ತು ನಾ ಕಂಡಿರ್ತಕ್ಕಂಥ ಒಂದು ಅತ್ಯದ್ಭುತವಾದಂಥದ್ದು ಅಂದ್ರೆ ಗ್ರಂಥಾಲಯ, ಕಾಲೇಜಿನ ಗ್ರಂಥಾಲಯ ಆಗಿರ್ಬೋದು, ಆ ನಂತರ ತರಗತಿ ಕೊಠಡಿಯಲ್ಲಿ ಇರ್ತಕ್ಕಂಥ ಒಂದು ಕಪ್ಪು ಹಲಗೆಗಳಾಗಿರ್ಬೋದು ಮತ್ತು ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ಇರ್ತಕ್ಕಂಥ ಆಸನದ ವ್ಯವಸ್ಥೆಯನ್ನು ಕಂಡಾಗ ಬಹಳಷ್ಟು ಅತ್ಯದ್ಭುತವಾದಂತಹ ಕಾಲೇಜ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಾಗಾಗಿ ಈ ಒಂದು ಕಾಲೇಜಿನ ಕೇವಲ ಒಂದು ಭೌತಿಕವಾಗಿ ಅಷ್ಟೇ ಅಲ್ಲದೆ, ಆ ಒಂದು ಮಹಾವಿದ್ಯಾಲಯದಲ್ಲಿ ನಾ ಒಂದು ವ್ಯಾಸಂಗವನ್ನು ಮಾಡುವಂತ ಸಂದರ್ಭದಲ್ಲಿ ಲಸ್ಕರಿ ಸರ್ ಅವರು ಒಂದು ಪ್ರಿನ್ಸಿಪಲ್ ಇದ್ರು. ಸೊ ಅವರು ಒಂದು ಶಿಸ್ತಿನ ಒಂದು ಶಿಸ್ತು ಆಗಿರ್ಬೋದು, ಸಮಯದ ಪಾಲನೆ ಸಾಕಷ್ಟು ವಿದ್ಯಾರ್ಥಿಗಳ ಮೇಲೆ ಅಗಾಧವಾದಂತಹ ಪರಿಣಾಮವನ್ನ ಅಲ್ಲಿ ಲಸ್ಕರಿ ಸರ್ ಆಗಿರ್ಬೋದು ಮತ್ತು ಅಲ್ಲಿ ನಮಗೆ ಪಾಠ ಮಾಡಿರ್ತಕ್ಕಂಥ ವೇಣುಗೋಪಾಲ್ ಜವರ್ಗಿ ಸರ್ ಆಗಿರ್ಬೋದು, ಆಮೇಲೆ ಮೊನ್ನೆ ದಿವಂಗತ ಧರ್ಮಣ್ಣ ಸರ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಬೋಧನೆ ಮಾಡ್ತಿರ್ತಕ್ಕಂಥ ವಿಜಯ್ ಸರ್ ಆಗಿರ್ಬೋದು, ಅದಲ್ಲದೆ ಶಾಂತಾ ಮೇಡಮ್ ಆಗಿರ್ಬೋದು, ಹನುಮಂತರಾಯ ಸಿಂಗೆ ಸರ್ ಆಗಿರ್ಬೋದು, ಸಮಾಜಶಾಸ್ತ್ರ ಬೋಧನೆ ಮಾಡಿರ್ತಕ್ಕಂಥ ಉಪೇಂದ್ರ ಸರ್ ಆಗಿರ್ಬೋದು. ಅದೇ ರೀತಿಯಾಗಿ ನನ್ನ ನೆಚ್ಚಿನ ವಿಷಯಗಳಲ್ಲಿ ಒಂದಾದಂಥ ಇತಿಹಾಸವನ್ನು ಬೋಧನೆ ಮಾಡಿರ್ತಕ್ಕಂಥ ಶ್ರೀ ಸುರೇಶ್ ಸರ್ ಆಗಿರ್ಬೋದು ಮತ್ತು ಅವರ ಶ್ರೀಮತಿ ಜ್ಯೋತಿ ಮೇಡಮ್ ಅವರು ಕೂಡ ನನಗೆ ಕಾಲೇಜ್ ವ್ಯಾಸಂಗದ ಸಮಯದಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರಿ ಇತಿಹಾಸದ ಬಗ್ಗೆ ಅತಿ ಹೆಚ್ಚಿನ ಒಂದು ಒಲವನ್ನು ಮೂಡುವುದರ ಮೂಲಕ ನನ್ನ ಅತಿ ಹೆಚ್ಚು ವಿಷಯಗಳಲ್ಲಿ, ಅಂದರೆ ನಾನು ಪ್ರೀತಿಸುವ ವಿಷಯಗಳಲ್ಲಿ ಅತಿ ಹೆಚ್ಚಿನ ಪ್ರೀತಿಯನ್ನು ಬರುವಂತ ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ತದಂದ್ರೆ ಶ್ರೀಮತಿ ಜ್ಯೋತಿ ಮೇಡಮ್ ಅವರಿಗೆ ಸಲ್ಲಿಸ್ತದೆ. ಯಾಕಂದ್ರೆ ನಾವೊಂದು ಪದವಿಯಲ್ಲಿ ವ್ಯಾಸಂಗ ಮಾಡುವಂಥ ಸಂದರ್ಭದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪಾಠಗಳನ್ನು ಬೋಧನೆ ಮಾಡಲಿಕ್ಕೆ ಸಾಕಷ್ಟು ನಮಗೇನಂತಂದ್ರೆ ಏನು ಬೋಧನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಸೊ ಅಲ್ಲಿ ನಾವು ಬಾಡಿ ಮೂವ್ಮೆಂಟ್ ಆಗಿರ್ಬೋದು, ಹೈ ಕಂಟೆಂಟ್ ಆಗಿರ್ಬೋದು, ನಮ್ಮ ಹಾವ ಭಾವ ಚಲನವಲನ ಮತ್ತು ಯಾವ ರೀತಿಯಾಗಿ ವಿಷಯದ ಮೇಲೆ ಹಿಡಿತವನ್ನ ಇಡಬೇಕು ಅನ್ನುವಂಥ ವಿಷಯವನ್ನ ಪ್ರತಿಯೊಂದು ನಿಮಿಷದಲ್ಲಿ ನಾವು ಯಾವ ರೀತಿಯಾಗಿ B.Ed ಪದವೀಧರರಿಗೆ ಯಾವ ರೀತಿಯಾಗಿ ಒಂದು ತರಬೇತಿಯನ್ನು ಕೊಡ್ತಾ ಇದ್ರು, ಅದೇ ರೀತಿಯಲ್ಲಿ ನಮಗೆ ಪದವಿಯಲ್ಲಿಯೇ ನಮಗೆ ಏನಂತಂದ್ರೆ ಬೋಧನೆ ಮಾಡುವಂಥ ಒಂದು ಶೈಲಿಯನ್ನ, ಹಾವಭಾವವನ್ನ, ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರು. ಹಾಗೆಯೇ ಕನ್ನಡವನ್ನು ಬೋಧನೆ ಮಾಡ್ತಾ ಇರ್ತಕ್ಕಂಥ ಕೃಷ್ಣ ರಾಥೋಡ್ ಸರ್ ಆಗಿರ್ಬೋದು, ಇಂಗ್ಲೀಷ್ ಬೋಧನೆ ಮಾಡಿರ್ತಕ್ಕಂಥ ಶ್ರೀಕಾಂತ್ ಸರ್ ಆಗಿರ್ಬೋದು, ಕಾಂತರಾಜ್ ಸರ್ ಆಗಿರ್ಬೋದು, ಸಾಕಷ್ಟು ಅಲ್ಲಿ ಇರ್ತಕ್ಕಂಥ ಉಪನ್ಯಾಸಕರು ನಮ್ಮ ಮೇಲೆ ಏನಂತಂದ್ರೆ ಅಗಾಧವಾದಂಥ ಪರಿಣಾಮವನ್ನ ಬೀರಿದ್ರು. ಸೊ ಹಾಗಾಗಿ ಇಂದು ಅವರಲ್ಲಿ ಅವರು ಕಲಿತಿರ್ತಕ್ಕಂಥ ಒಂದು, ಅವರು ಕಲಿಸಿದಂಥ ಅವರು ಅಲ್ಲಿನ ಉಪನ್ಯಾಸಕ ವರ್ಗದವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಅವರು ನೀಡಿರ್ತಕ್ಕಂಥ ಒಂದು ಅವಕಾಶಗಳು, ಪ್ರತಿಯೊಂದು ಟೆಸ್ಟ್ಗಳಾಗಿರ್ಬೋದು, ಆಮೇಲೆ ಇಂಟರ್ನಲ್ ಟೆಸ್ಟ್ ನಡೆದಾಗ ಒಂದು ಎಕ್ಸಾಮ್ ಅನ್ನುವಂಥ ಭಯವ ಇರ್ತಿದಿಲ್ಲ. ಆ ಇಂಟರ್ನಲ್ ಟೆಸ್ಟ್ ಅನ್ನು ನಡೆಯುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಒಂದು ಹಬ್ಬದ ರೀತಿಯಲ್ಲಿ ಒಂದು ವಾತಾವರಣವನ್ನ ಆ ಉಪನ್ಯಾಸಕ ವರ್ಗದವರು ಏನ್ ಮಾಡ್ತಾ ಇದ್ರು, ನಮಗೆ ಅವಕಾಶವನ್ನ ಏನು ನಿರ್ಮಾಣವನ್ನ ಮಾಡ್ತಾ ಇದ್ರು ಹಬ್ಬದ ರೀತಿಯಲ್ಲಿ. ಸೊ ಅದೇ ರೀತಿಯಾಗಿ ಕುಡಿಯುವ ನೀರಿನಾಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ವಿಶ್ರಾಂತಿ ಕೊಠಡಿಗಳಾಗಿರ್ಬೋದು, NSS ಆಗಿರ್ಬೋದು, NCC ಆಗಿರ್ಬೋದು, ಹೀಗೆ ವಿವಿಧ ರೀತಿಯಲ್ಲಿ ಆ ಒಂದು ಕಾಲೇಜು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಸೊ ಹಾಗಾಗಿ ಇಂದು ಆ ಮಹಾವಿದ್ಯಾಲಯದಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ, ವಿವಿಧ ಇಲಾಖೆಗಳಲ್ಲಿ ಅತ್ಯುನ್ನತವಾದಂತಹ ಒಂದು ಹುದ್ದೆಯಲ್ಲಿ ಇದ್ದು ಆ ಒಂದು ಕಾಲೇಜಿನ ಒಂದು ಕೀರ್ತಿಯನ್ನ ತಂದಿದ್ದಾರೆ. ಸೊ ಅದಕ್ಕೋಸ್ಕರ ಆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ನಾನು ಕೂಡ ಆ ಒಂದು ಮಹಾವಿದ್ಯಾಲಯಕ್ಕೆ ಅನಂತ ಅನಂತ ಕೋಟಿಯ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಸೊ ಯಾವಾಗಲೂ ಕೂಡ ನಾವು ಆ ಕಾಲೇಜಿನ ಮುಂದೆಗಡೆ ಹೋದಾಗ ನಾವು ಕಲಿತಂಥ, ನಾವು ಕುಳಿತಂಥ ಸಂದರ್ಭದ ಅನೇಕ ಸವಿ ನೆನಪುಗಳು ಏನಂತಂದರೆ ಪಾತ್ರಗೀತೆಯಂತೆ ಕುಣಿದು ಕುಪ್ಪಳಿಸಿ ಏನಂತಂದರೆ ಬಿಸಿಲು ಕುದುರೆಯಂತೆ ಮಾಯವಾಗುವಂಥ ಒಂದು ವ್ಯವಸ್ಥೆ ಅಲ್ಲಿ ಕಾಣ್ತಾ ಹೋಗುತ್ತೆ. ಈಗಲೂ ಕೂಡ ಆ ಒಂದು ಮಹಾವಿದ್ಯಾಲಯ ಅತ್ಯಾಕರ್ಷಕವಾಗಿ ಕಾಣುವಂತಿದೆ. ಸೊ ಹಾಗಾಗಿ ಆ ಒಂದು ಮಾತು. ಧನ್ಯವಾದಗಳು.